ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮೀನ ರಾಶಿ ಭವಿಷ್ಯ 2025 ರವರೆಗೆ ಕೈ ಹಿಡಿಯಲಿದೆ ಅದೃಷ್ಟ, ಗುರುದೆಸೆ. ನಿಮಗೆ ರಾಜಯೋಗ ಶುರು. ಮೀನ ರಾಶಿಯವರಿಗೆ ವೃಷಭ ರಾಶಿಯಲ್ಲಿ ಗುರುವಿನ ಸಂಚಾರವು ನಿಮ್ಮ ಮೂರನೇ ಮನೆಯಲ್ಲಿ ನಡೆಯುತ್ತದೆ. ಗುರುಗ್ರಹದ ಈ ಸಂಚಾರವು 2024ರ ಮೇ 1 ರಿಂದ 2025ರ ಮೇ 13 ರವರೆಗೆ ನಡೆಯಲಿದೆ. ಈ ಸಂಚಾರದ ಅವಧಿಯಲ್ಲಿ ಗುರು ನಿಮ್ಮ ರಾಶಿಯಿಂದ 9ನೇ ಮನೆ, 7ನೇ ಮನೆ ಮತ್ತು 11ನೇ ಮನೆಯನ್ನು ನೋಡುತ್ತಾನೆ. ನೀವು ಮೀನ ರಾಶಿಯಲ್ಲಿ ಜನಿಸಿದ್ದರೆ, ಬೆಳವಣಿಗೆ ಮತ್ತು ಸಮೃದ್ಧಿಯ ಗ್ರಹವಾದ ಗುರುವು 2024ರ ಮೇ 1 ರಿಂದ 2025ರ ಮೇ 13 ರವರೆಗೆ ನಿಮ್ಮ ಮೂರನೇ ಮನೆಯ ಮೂಲಕ ಸಂಚರಿಸುತ್ತಾನೆ. ಈ ವರ್ಷದಲ್ಲಿ ಗುರುವು ನಿಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರಲಿದ್ದಾನೆ, ನಿಮ್ಮ ಜೀವನದಲ್ಲಿ ಬದಲಾವಣೆಗಳಿದೆಯಾ ಎನ್ನುವ ಮಾಹಿತಿ ಈ 2024ರ ಗುರು ಗೋಚಾರ ಫಲದಲ್ಲಿದೆ. ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಮೀನ ರಾಶಿ ಹಣಕಾಸು ಸ್ಥಿತಿ ಹೇಗೆ ಇರಲಿದೆ? ವ್ಯವಹಾರ ಮಾಲೀಕರಾಗಿ ಹೊಸ ಆಲೋಚನೆಗಳು ಮತ್ತು ಪ್ರಮುಖ ಜನರ ಸಹಾಯದಿಂದ ನಿಮ್ಮ ವ್ಯವಹಾರವನ್ನು ಬೆಳೆಸುವ ಸಾಮರ್ಥ್ಯವನ್ನು ನೀವು ಹೊಂದಿರಬಹುದು. ನೀವು ಕಷ್ಟಪಟ್ಟು ಕೆಲಸ ಮಾಡಿದರೆ ಮತ್ತು ಸಕ್ರಿಯವಾಗಿದ್ದರೆ ನೀವು ಆರ್ಥಿಕ ಪ್ರತಿಫಲಗಳನ್ನು ನೋಡಬಹುದು. ಕೆಲಸದಲ್ಲಿರುವ ನಿಮ್ಮ ಸಹೋದ್ಯೋಗಿಗಳು ನಿಮ್ಮನ್ನು ಬೆಂಬಲಿಸಬಹುದು. ಮೊದಲಿಗೆ ಕೆಲವು ವಿಳಂಬಗಳು ಅಥವಾ ಕಡಿಮೆ ಲಾಭಗಳು ಇರಬಹುದು. ದೀರ್ಘಾವಧಿಯಲ್ಲಿ ನಿಮ್ಮ ವ್ಯವಹಾರವು ಬೆಳೆಯಬಹುದು ಮತ್ತು ನೀವು ಆರ್ಥಿಕ ಸ್ಥಿರತೆಯನ್ನು ಪಡೆಯಬಹುದು. ನಿಮ್ಮ ವ್ಯವಹಾರವನ್ನು ವಿಸ್ತರಿಸುವ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುವುದು ಮುಖ್ಯ ಮತ್ತು ವ್ಯವಹಾರ ಪಾಲುದಾರರೊಂದಿಗೆ ಕೆಲಸ ಮಾಡುವಾಗ ಜಾಗರೂಕರಾಗಿರಿ. ಮೌಖಿಕವಾಗಿ ಯಾವುದಕ್ಕೂ ಒಪ್ಪಬೇಡಿ, ಆಗ ನೀವು ಯಾವುದೇ ಪ್ರಮುಖ ಆರ್ಥಿಕ ನಷ್ಟವನ್ನು ಅನುಭವಿಸುವುದಿಲ್ಲ. ವೃತ್ತಿ ಭವಿಷ್ಯ. ಮುಂಬರುವ ಸಮಯದಲ್ಲಿ ನಿಮ್ಮ ವೃತ್ತಿಪರ ಜೀವನದಲ್ಲಿ ನೀವು ಕೆಲವು ನಿಧಾನಗತಿಯ ಬೆಳವಣಿಗೆಯನ್ನು ಹೊಂದಬಹುದು ಮತ್ತು ನಿಮ್ಮ ಬಹುನಿರೀಕ್ಷಿತ ಬಡ್ತಿ ಸಹ ವಿಳಂಬವಾಗಬಹುದು. ಮೂರನೇ ಮನೆಯ ಪ್ರಭಾವ ಮತ್ತು ಗುರು ಗ್ರಹದ ಉಪಸ್ಥಿತಿಯಿಂದಾಗಿ ಕೆಲವು ಸವಾಲುಗಳು ಇರಬಹುದು. ಇದು ನಿಮ್ಮ ಬೆಳವಣಿಗೆಯಲ್ಲಿ ಸ್ವಲ್ಪ ವಿಳಂಬವನ್ನು ಉಂಟುಮಾಡುವ ಗ್ರಹವಾಗಿದೆ. ಈ ಅವಧಿಯು ಅನೇಕ ವ್ಯಾಪಾರ ಅವಕಾಶಗಳನ್ನು ತರಬಹುದು ಮತ್ತು ಕಠಿಣ ಪರಿಶ್ರಮ ಹಾಗೂ ದೃಢನಿಶ್ಚಯದ ಮೂಲಕ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತದೆ. ನೀವು ಉದ್ಯೋಗ ಬದಲಾವಣೆಯನ್ನು ಹುಡುಕುತ್ತಿದ್ದರೆ, 2024ರಿಂದ 2025ರ ಅವಧಿಯಲ್ಲಿ ಗುರು ವೃಷಭ ರಾಶಿಯಲ್ಲಿ ಸಂಚರಿಸಿದಾಗ ನಿಮ್ಮ ಆಸೆ ಈಡೇರಬಹುದು. ಈ ವರ್ಷ ನಿಮ್ಮ ಪ್ರಸ್ತುತ ಕೆಲಸದ ಸ್ಥಳದಲ್ಲಿ ಬಡ್ತಿ ಪಡೆಯುವ ಸಾಧ್ಯತೆಯೂ ಇದೆ. ಆದಾಗ್ಯೂ, ಗುರು ಗ್ರಹವು ಕೆಲಸಕ್ಕೆ ಸಂಬಂಧಿಸಿದ ದೀರ್ಘ ಪ್ರಯಾಣ ಮತ್ತು ನಿಮ್ಮ ಕೆಲಸದ ಸ್ಥಳದಲ್ಲಿನ ಬದಲಾವಣೆಗಳ ರೂಪದಲ್ಲಿ ಕೆಲವು ಸವಾಲುಗಳನ್ನು ತರಬಹುದು. ಮತ್ತೊಂದೆಡೆ, ನೀವು ನಿಮ್ಮ ವೃತ್ತಿಪರ ಜೀವನದಲ್ಲಿ ಬದಲಾವಣೆಯನ್ನು ಹುಡುಕುತ್ತಿದ್ದರೆ ಈ ಬದಲಾವಣೆಗಳು ನಿಜವಾಗಿಯೂ ಪ್ರಯೋಜನಕಾರಿಯಾಗಬಹುದು.
ಕುಟುಂಬ ಜೀವನ. ನಿಮ್ಮ ಮೂರನೇ ಮನೆಯಲ್ಲಿ ಗುರುವಿನ ಸಂಚಾರವು ನಿಮ್ಮ ವೈವಾಹಿಕ ಜೀವನದ ಮೇಲೆ ಧನಾತ್ಮಕ ಪರಿಣಾಮವನ್ನು ಸೂಚಿಸುತ್ತದೆ. ಆದಾಗ್ಯೂ, ನಿಮ್ಮ 12ನೇ ಮನೆಯಲ್ಲಿ ಶನಿಯ ಸಂಚಾರವು ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವಿನ ತಪ್ಪು ತಿಳುವಳಿಕೆಗಳಿಂದಾಗಿ ಬೇರ್ಪಡುವ ಸಾಧ್ಯತೆಯಿದೆ ಎಂದು ಸೂಚಿಸುತ್ತದೆ. ವಾದಗಳನ್ನು ತಪ್ಪಿಸಲು ಮತ್ತು ಅನಗತ್ಯ ಮಾತುಕತೆಗಳಲ್ಲಿ ತೊಡಗದೆ ಪರಿಸ್ಥಿತಿಯನ್ನು ನಿವಾರಿಸಲು ಪ್ರಯತ್ನಿಸಲು ನಿಮ್ಮ ಇಂದ್ರಿಯಗಳನ್ನು ಶಾಂತಗೊಳಿಸುವುದನ್ನು ಅಭ್ಯಾಸ ಮಾಡುವುದು ಅತ್ಯಗತ್ಯ. ನೀವು ಮಗುವನ್ನು ನಿರೀಕ್ಷಿಸುತ್ತಿರುವ ವಿವಾಹಿತ ದಂಪತಿಗಳಾಗಿದ್ದರೆ, ಈ ಸಮಯವು ಉತ್ತಮವಾಗಿದೆ. ತಪ್ಪು ತಿಳುವಳಿಕೆಗಳನ್ನು ತಪ್ಪಿಸಲು ನಿಮ್ಮ ಸಂಗಾತಿಯೊಂದಿಗೆ ಸ್ಪಷ್ಟ ಮತ್ತು ಮುಕ್ತ ಸಂವಹನವನ್ನು ಕಾಪಾಡಿಕೊಳ್ಳುವುದು ಸೂಕ್ತ. ನೇರ ಸಂವಹನಕ್ಕೆ ನೀವು ಆದ್ಯತೆ ನೀಡಬಹುದು, ಆದ್ದರಿಂದ ಹಿಂಜರಿಕೆಯಿಲ್ಲದೆ ನಿಮ್ಮ ಭಾವನೆಗಳನ್ನು ನಿಮ್ಮ ಸಂಗಾತಿಗೆ ವ್ಯಕ್ತಪಡಿಸಿ. ಆರೋಗ್ಯ. ಕೆಲವು ಮೀನ ರಾಶಿಯ ಜನರು ಅನಾರೋಗ್ಯಕರ ಆಹಾರ ಪದ್ಧತಿಯನ್ನು ಅಳವಡಿಸಿಕೊಳ್ಳಬಹುದು, ಇದು ಜೀರ್ಣಕ್ರಿಯೆ, ತೂಕ ಹೆಚ್ಚಳ ಮತ್ತು ರೋಗನಿರೋಧಕ ಶಕ್ತಿಯನ್ನು ದುರ್ಬಲಗೊಳಿಸುತ್ತದೆ. ಇದಲ್ಲದೆ, ಸಣ್ಣ ಪ್ರವಾಸಗಳು ಸಹ ಒತ್ತಡವನ್ನು ಉಂಟುಮಾಡಬಹುದು ಮತ್ತು ನಿಮಗೆ ದಣಿವು ಮತ್ತು ಆಯಾಸವನ್ನುಂಟು ಮಾಡುತ್ತದೆ. ನಿಮ್ಮ ಆರೋಗ್ಯವನ್ನು ಸುಧಾರಿಸಲು ಆರೋಗ್ಯಕರ ಆಹಾರವನ್ನು ಸೇವಿಸುವುದು ಮುಖ್ಯ. ನೀವು ಪ್ರಮುಖ ಆರೋಗ್ಯ ಸಮಸ್ಯೆಗಳನ್ನು ಹೊಂದಿದ್ದರೆ, ಚೇತರಿಸಿಕೊಳ್ಳಲು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು, ಆದರೆ ಅಂತಿಮವಾಗಿ ನೀವು ಉತ್ತಮವಾಗಬಹುದು. ಆದರೆ ನಿಮ್ಮ ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸಲು ಫಿಟ್ನೆಸ್ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಪ್ರಯತ್ನಿಸಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಮುಖ್ಯ, ಏಕೆಂದರೆ ಇದು ನಿಮ್ಮಲ್ಲಿರುವ ಅತ್ಯಂತ ಅಮೂಲ್ಯವಾದ ವಿಷಯವಾಗಿದೆ. ಆರೋಗ್ಯವಾಗಿರಲು ಕೆಲವು ಸರಳ ಮುನ್ನೆಚ್ಚರಿಕೆಗಳನ್ನು ಅನುಸರಿಸಿ ಮತ್ತು ನಿಮ್ಮ ಜೀವನವನ್ನು ಸಮತೋಲನಗೊಳಿಸಿ. ಪ್ರೀತಿ ಮತ್ತು ಮದುವೆ. ಹೆಚ್ಚಿನ ಆಕರ್ಷಣೆ ಮತ್ತು ಹೊಸ ಆರಂಭಗಳೊಂದಿಗೆ ಮೇ ತಿಂಗಳಿನಿಂದ 2024ರ ವರ್ಷವು ಪ್ರೀತಿ ಮತ್ತು ಸಂಬಂಧಗಳಿಗೆ ಭರವಸೆದಾಯಕವಾಗಿ ಕಾಣುತ್ತದೆ. ಮದುವೆಯ ವಿಷಯಗಳಲ್ಲಿ ತಂದೆ ಬೆಂಬಲ ನೀಡುತ್ತಾರೆ, ಆದರೆ ವಿಳಂಬಗಳು ಸಂಭವಿಸಬಹುದು. ನಿಮ್ಮ ಆಲೋಚನೆಗಳನ್ನು ನಿಮ್ಮ ಕುಟುಂಬ ಸದಸ್ಯರು, ಗಂಡನ ಮನೆಯವರು ಅಥವಾ ಸಂಬಂಧಿಕರ ಮೇಲೆ ಒತ್ತಾಯಿಸದಿರುವುದು ಅತ್ಯಗತ್ಯ. ಹಿರಿಯ ಒಡಹುಟ್ಟಿದವರು ನಿಮಗೆ ಆರ್ಥಿಕವಾಗಿ ಸಹಾಯ ಮಾಡಬಹುದಾದರೂ, ಕಿರಿಯರು ನಿಮಗೆ ಭಾವನಾತ್ಮಕವಾಗಿ ಸಹಾಯ ಮಾಡಬಹುದು. ನಿಮ್ಮ ಸಂಗಾತಿಯೊಂದಿಗೆ ಶಾಂತಿ ಮತ್ತು ಉತ್ತಮ ಸಂಬಂಧಗಳನ್ನು ಉಳಿಸಿಕೊಳ್ಳಲು ನಮ್ಯತೆಯನ್ನು ಕಾಪಾಡಿಕೊಳ್ಳುವುದು ಮತ್ತು ಅಹಂಕಾರದ ನಡವಳಿಕೆಯನ್ನು ತಪ್ಪಿಸುವುದು ಮುಖ್ಯ. ನೀವು ಪ್ರೀತಿಸುತ್ತಿದ್ದರೆ, ಗಾಸಿಪ್ ಅನ್ನು ತಡೆಗಟ್ಟುವುದು ಮತ್ತು ಸಂವಹನದ ಸಮಯದಲ್ಲಿ ನಿಮ್ಮ ಮಾತುಗಳೊಂದಿಗೆ ಜಾಗರೂಕರಾಗಿರುವುದು ಉತ್ತಮ. ಒಟ್ಟಾರೆಯಾಗಿ, ನಿಮ್ಮ ಪ್ರೀತಿಪಾತ್ರರು, ಗೆಳೆಯರು ಮತ್ತು ಹಿರಿಯರಿಂದ ಸಾಕಷ್ಟು ಗಮನವನ್ನು ನಿರೀಕ್ಷಿಸಿ, ಇದು ಭಾವನಾತ್ಮಕ ಸಂತೋಷಕ್ಕೆ ಕಾರಣವಾಗುತ್ತದೆ. ಶಿಕ್ಷಣ. ನಿಮ್ಮ ಮೂರನೇ ಮನೆಯಲ್ಲಿ ಗುರುವಿನ ಸಂಚಾರವು ನಿಮಗೆ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಇದರರ್ಥ ಹೊಸ ವಿಷಯಗಳು, ಹೊಸ ಕೌಶಲ್ಯ, ಹೊಸ ಆವಿಷ್ಕಾರ ಮತ್ತು ಹೊಸ ಆಧುನಿಕ ತಂತ್ರಗಳನ್ನು ಕಲಿಯಲು ಮತ್ತು ನಿಮ್ಮ ಜ್ಞಾನವನ್ನು ವಿಸ್ತರಿಸಲು ಇದು ನಿಮಗೆ ಉತ್ತಮ ಸಮಯವಾಗಿದೆ.
ನೀವು ಉನ್ನತ ಶಿಕ್ಷಣವನ್ನು ಮುಂದುವರಿಸುವ ಬಗ್ಗೆ ಅಥವಾ ಅದನ್ನು ಪಾವತಿಸಲು ಸಾಲವನ್ನು ತೆಗೆದುಕೊಳ್ಳುವ ಬಗ್ಗೆ ಯೋಚಿಸುತ್ತಿದ್ದರೆ, ಈಗ ಹಾಗೆ ಮಾಡಲು ಉತ್ತಮ ಸಮಯವಾಗಿದೆ. ಕೆಲವು ಜನರು ವಿದೇಶದಲ್ಲಿ ಅಧ್ಯಯನ ಮಾಡಲು ಸಹ ನಿರ್ಧರಿಸಬಹುದು, ಮತ್ತು ಅನುಕೂಲಕರ ಗುರು ಗ್ರಹದ ಪರಿಣಾಮವಾಗಿ ಅಲ್ಲಿ ದೊಡ್ಡ ಯಶಸ್ಸನ್ನು ಸಾಧಿಸಬಹುದು. ನೀವು ನೀಟ್ ಅಥವಾ ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳಂತಹ ಪರೀಕ್ಷೆಗಳನ್ನು ತೆಗೆದುಕೊಳ್ಳಲು ಯೋಜಿಸುತ್ತಿದ್ದರೆ, ಕಷ್ಟಪಟ್ಟು ಕೆಲಸ ಮಾಡುವುದು ಮತ್ತು ಗಮನ ಕೇಂದ್ರೀಕರಿಸುವುದು ಅತ್ಯಗತ್ಯ. ನಿಮ್ಮ ಭವಿಷ್ಯದ ಯಶಸ್ಸು ಈಗ ನಿಮ್ಮ ಶಿಕ್ಷಣ ಮತ್ತು ಕಾಳಜಿಯ ವಿಷಯಕ್ಕೆ ಬಂದಾಗ ನೀವು ಮಾಡುವ ಆಯ್ಕೆಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಆದ್ದರಿಂದ, ಈ ಸಮಯದ ಲಾಭವನ್ನು ಪಡೆದುಕೊಳ್ಳಿ ಮತ್ತು ಭರವಸೆಯ ಭವಿಷ್ಯಕ್ಕಾಗಿ ತಯಾರಿ ನಡೆಸಲು ಪ್ರಯತ್ನಿಸಿ. ಪರಿಹಾರಗಳು: ಪ್ರತಿದಿನ ನಿಮ್ಮ ಹಣೆಗೆ ಕೇಸರಿ ತಿಲಕ ಅಥವಾ ಶ್ರೀಗಂಧವನ್ನು ಹಚ್ಚುವುದರಿಂದ ನಿಮಗೆ ಅದೃಷ್ಟ ಮತ್ತು ಸಕಾರಾತ್ಮಕ ಶಕ್ತಿ ಸಿಗುತ್ತದೆ. ದತ್ತಿ ಸಂಸ್ಥೆಗೆ, ವಿಶೇಷವಾಗಿ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಸಂಸ್ಥೆಗೆ ಹಣವನ್ನು ದಾನ ಮಾಡುವುದು ಗುರುಗ್ರಹದಿಂದ ಆಶೀರ್ವಾದವನ್ನು ತರಬಹುದು. ಪ್ರತಿ ತಿಂಗಳು ಗುರುವಾರದಂದು ಅಗತ್ಯವಿರುವವರಿಗೆ ಬೇಳೆಕಾಳುಗಳು, ಬೆಲ್ಲ ಮತ್ತು ತುಪ್ಪವನ್ನು ನೀಡುವುದು ಸಹ ನಿಮಗೆ ಒಳಿತನ್ನು ಮಾಡುವುದು. ವಿಷ್ಣುವಿಗೆ ಸಿಹಿತಿಂಡಿಗಳನ್ನು ತಯಾರಿಸಿ ಅರ್ಪಿಸುವುದು, ನಂತರ ಅವುಗಳನ್ನು ಪ್ರಸಾದವಾಗಿ ಸೇವಿಸುವುದು ಆಧ್ಯಾತ್ಮಿಕ ನೆರವೇರಿಕೆಗೆ ಕಾರಣವಾಗಬಹುದು. ದೃಷ್ಟಿ ವಿಕಲಚೇತನರಿಗೆ ಅಥವಾ ಅನಾಥ ಮಕ್ಕಳಿಗೆ ಇಡೀ ತಿಂಗಳಲ್ಲಿ ಒಂದು ಗುರುವಾರವಾದರೂ ಸಿಹಿತಿಂಡಿಗಳನ್ನು ನೀಡಿ. ಪ್ರತಿ ತಿಂಗಳಿಗೊಮ್ಮೆ ಗುರುವಾರ ಅನಾಥರು, ಮಕ್ಕಳು ಅಥವಾ ಮನೆಯಿಲ್ಲದವರಿಗೆ ದಾನ ಮಾಡಿ ಮತ್ತು ಕೊಡುಗೆ ನೀಡಿ. ಗುರುವಾರ ಮತ್ತು ಶನಿವಾರ ಮಾಂಸಾಹಾರವನ್ನು ತಪ್ಪಿಸಿ. ಸ್ನೇಹಿತರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.